Darshan ಮಧ್ಯಂತರ ಜಾಮೀನು ಮುಕ್ತಾಯಕ್ಕೆ ದಿನಗಣನೆ ಶುರುವಾಗಿದೆ. 4 ವಾರ ತುಂಬಿ 5ನೇ ವಾರಕ್ಕೆ ಬಿತ್ತು. 6 ವಾರಗಳ ಕಾಲದ ಜಾಮೀನಿನಲ್ಲಿ ದರ್ಶನ್ ಇರೋದು ವೈದ್ಯಕೀಯ ಕಾರಣಗಳಿಗಾಗಿ. ಇನ್ನೇನು 5ನೇ ವಾರಕ್ಕೆ ಬಿತ್ತಲ್ಲ, ಕ್ಷಣಗಣನೆ ಶುರುವಾಗಿರುವ ಹೊತ್ತಲ್ಲೇ ರೇಣುಕಾಸ್ವಾಮಿ ಕೊಲೆ ಕೇಸ್ನಲ್ಲಿ ದರ್ಶನ್ಗೆ ಮತ್ತಷ್ಟು ಟೆನ್ಷನ್ ಜಾಸ್ತಿ ಆಗ್ತಾ ಇದೆ. ನಾಳೆ ಹೈಕೋರ್ಟ್ನಲ್ಲಿ ಖಾಯಂ ಬೇಲ್ ಅರ್ಜಿ ವಿಚಾರಣೆ ಆಗುವಂತಹ ಸಾಧ್ಯತೆ ಇದೆ. ಮುಂದೂಡಿದ್ರಲ್ಲ, ಅದು ಮಂಗಳವಾರಕ್ಕೆ ಬಿತ್ತು. ಹಾಗಾಗಿ ನಾಳೆ ಅದರ ವಿಚಾರಣೆ ಇರುತ್ತೆ. ತನಿಖಾಧಿಕಾರಿಗಳ ವೈಫಲ್ಯದ ಬಗ್ಗೆ CV Nagesh ಅವರು ವಾದವನ್ನು ಮಾಡಿದರು. ಒಂದು ಕಡೆ ವೈಫಲ್ಯ, ಒಂದು ಕಡೆ ಅನುಕ್ರಮಣಿಕೆ ಅಂತಾರೆ ಅದನ್ನು, ಒಂದು ಕಡೆ ಆರೋಪಿಗಳೇನು ಹೇಳಿದ್ರೋ ಆ ಥರ ತನಿಖೆ ಮಾಡಲಿಲ್ಲ ಅಂತ ನಾಗೇಶ್ ಅವರ ವಾದ. ಆರೋಪಿಗಳಿಗೆ ಒಬ್ಬ ಆರೋಪಿ ಚಪ್ಪಲಿ ಹಾಕೊಂಡು ಬಂದಿದ್ದೆ ಅಂದರೆ ಚಪ್ಪಲಿ ತೊಗೊಂಡು ಬರಬೇಕಾಗಿತ್ತು, ಇವರು ಶೂ ತೊಗೊಂಡು ಬಂದಿದ್ದಾರೆ, ರಿಕವರಿ ಮಾಡ್ಕೊಂಡು ಬಂದಿದ್ದಾರೆ. ಸಾಕ್ಷಿಗಳ ಹೇಳಿಕೆನ ಇಮಿಡಿಯೇಟಾಗಿ ಅವತ್ತೇ ತೊಗೋಬೇಕಾಗಿತ್ತು. 5 ದಿನ ಬಿಟ್ಟು ತೊಗೊಂಡ್ರು, 6 ದಿನ ಬಿಟ್ಟು ತೊಗೊಂಡ್ರು, ಪೋಸ್ಟ್ ಮಾರ್ಟಮನ್ನು ಯಾವತ್ತು ಮಾಡಿಸ್ಬೇಕಾಗಿತ್ತು ಇವರು. ಈ ಥರದ್ದು ಪ್ರೊಸೀಜರಲ್ ಲ್ಯಾಪ್ಸಸ್ ಅಥವಾ ಪ್ರೊಸೀಜರ್ನ ಸೀರಿಯಲ್ ನಂಬರ್ ಪ್ರಕಾರ ಇಲ್ಲಿ ಮಾಡಿಲ್ಲ, ಇದಾದಮೇಲೆ ಇದೇ ಮಾಡಬೇಕಾಗಿತ್ತು ಅಂತ ನಾಗೇಶ್ ಅವರ ವಾದ ಇತ್ತು. ಇದಕ್ಕೆ SPP ಅವರು ಕೂಡ ವಾದ ಮಾಡಬೇಕಲ್ಲ, ಬಹುಶಃ ನಾಳೆ ವಾದ ಮಾಡಬಹುದು ಅವರು. ನಾಳೆ ದರ್ಶನ್ಗೆ ಜಾಮೀನಿಗೆ ಆಕ್ಷೇಪಣೆ ಸಲ್ಲಿಸಿ ವಾದವನ್ನು SPP ಮಾಡಬಹುದು. ಇದರ ಬೆನ್ನಲ್ಲೇ ದರ್ಶನ್ ಟ್ರೀಟ್ಮೆಂಟ್ ತೆಗೆದುಕೊಳ್ತಾ ಇರ್ತಕ್ಕಂಥ ಫೋಟೋ ಒಂದು ರಿಲೀಸ್ ಆಗಿದೆ. 5ನೇ ವಾರಕ್ಕೆ ಬೀಳೋವರೆಗೂ ಕೂಡ ಒಂದೇ ಒಂದು ಫೋಟೋ ಲಭ್ಯ ಇರಲಿಲ್ಲ. ದರ್ಶನ್ ಯಾವ ಆಸ್ಪತ್ರೆಯಲ್ಲಿ ಎಂಥ ಟ್ರೀಟ್ಮೆಂಟ್ ತಗೋತಾ ಇದ್ದಾರೆ ಅಂತ ಗೊತ್ತಿಲ್ಲ. BGS ಆಸ್ಪತ್ರೆ ಗೊತ್ತು, ಟ್ರೀಟ್ಮೆಂಟ್ ಬಗ್ಗೆ ಗೊತ್ತಿಲ್ಲ. ಆದರೆ ಇವತ್ತು ಫೋಟೋ ಬಿಡುಗಡೆ ಆಗಿದೆ. ಬೆಂಗಳೂರಿನ BGS ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡಿತಾ ಇರ್ತಕ್ಕಂಥ ನಟ 4 ವಾರಗಳಿಂದ ಫಿಸಿಯೋಥೆರಪಿ ಮಾಡಿಸ್ಕೊಳ್ತಾ ಇರೋದು ಅಂತ. 4 ವಾರಗಳಿಂದ ಯಾವುದೇ ಮಾಹಿತಿ ಆಚೆ ಬಂದಿರಲಿಲ್ಲ ಅಂತ ಮಾಹಿತಿ ಬಿಟ್ಟುಕೊಟ್ಟಿರಲಿಲ್ಲ ಕುಟುಂಬಸ್ಥರು. ಇವತ್ತು ಏಕಾಏಕಿ ಫೋಟೋ ರಿಲೀಸ್ ಆಗಿದೆ. 5ನೇ ವಾರಕ್ಕೆ ಬಿದ್ದಾಗ ಈಗ ಆಪರೇಷನ್ಗೆ ಹೋಗಬಹುದು, ಈ ವಾರಾಂತ್ಯಕ್ಕೆ ಹೋದ ಮೇಲೆ 3 ತಿಂಗಳು 4 ತಿಂಗಳು ರೆಸ್ಟ್ ಬೇಕು ಅಂತ ಹೇಳಿದ್ದಾರೆ ಅಂತ ಹೇಳಿ ಅದರ ಆಧಾರದ ಮೇಲೂ ಕೂಡ ಮತ್ತೆ ಅಕಸ್ಮಾತ್ ರೆಗ್ಯುಲರ್ ಬೇಲ್ ಮಿಸ್ ಆದರೆ ನಾಳೆ ನೋಡ್ಕೊಳ್ಬಹುದಲ್ಲ, ರೆಗ್ಯುಲರ್ ಬೇಲ್ ಹಣೆ ಬರಹ ಏನಾಗುತ್ತೆ ಅಂತ. ಅಕಸ್ಮಾತ್ ರೆಗ್ಯುಲರ್ ಬೇಲ್ ಸಿಕ್ಕಲಿಲ್ಲ ಅಂದರೆ ಆಪ್ರೇಷನ್ಗೆ ಹೋಗಬಹುದಾ? ಅಕಸ್ಮಾತ್ ಸಿಕ್ಕಿತು ಆಪ್ರೇಷನ್ ಇನ್ನೂ ಪೋಸ್ಟ್ಪೋನ್ ಮಾಡಬಹುದಾ? ಗೊತ್ತಿಲ್ಲ ಅವ್ರ ಪ್ಲ್ಯಾನ್ ಏನಿದೆ ಅಂತ ಹೇಳಿ. ಆದರೆ ಈ ಥರದ್ದೊಂದು ಮಾತುಕತೆ ಅಂತೂ, ಈ ಥರದ್ದೊಂದು ಮಾತುಗಳಂತೂ ಬರ್ತಾ ಇದೆ.